ಸಮಾಜ ಸೇವಕ ಮೊಯುದ್ದೀನ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರ ಕಾರ್ಯಕ್ರಮ. ನಗರಸಭೆಯ ವಾರ್ಡ್ 16ಕ್ಕೆ ಮತ್ತು ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಜಮಲ್ ಶಾ ನಗರದಲ್ಲಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ನೂರಾರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಸಮಾಜ ಸೇವಕ ಮೊಯುದ್ದೀನ್ ಮಾತನಾಡಿ, ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡ್ತಿರೋದಾಗಿ ಹೇಳಿದರು. ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಉಚಿತವಾಗಿ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಮಾಜ ಸೇವಕ ಮೊಯುದ್ದೀನ್ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಅಲ್ಪಸಂಖ್ಯಾತರು ವಾಸ ಮಾಡುವ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು ಹಾಗೂ ಅನ್ಸಾರಿ ಮೊಹಲ್ನಲ್ಲಿ ಗುರುವಾರ ನಡೆಸೋದಾಗಿ ಹೇಳಿದರು. ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾಧ್ಯಕ್ಷ ಸಮೀರ್ ಪಾಷಾ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ರವರುಗಳು ಕೂಡ ಮಾತನಾಡಿದರು. ಇದುವರೆಗೂ ನಡೆದ 3 ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು 1,500 ಜನ ಸರ್ಕಾರದ ಹಲವಾರು ಜನೋಪಯೋಗಿ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಫ್ಸರ್ ಖಾನ್, ಪ್ಯಾರಾಜಾನ್, ಮೊಹಮ್ಮದ್ ಮುರ್ತುಜಾ, ವಾಸಿಂ ಪಾಷಾ, ಸಿಫೂರ್ ಅಕ್ರಮ್, ಮುತುವಲ್ಲಿ ಜುನೇದ್, ಶಾರುಖ್ ಪಾಷಾ, ಜುನೇದ್ ಖಾನ್ ಮುಂತಾದವರು ಉಪಸ್ಥಿತರಿದ್ದರು.
डिस्ट्रिक्ट परसेंट और तालुक परसेंट, ब्लॉक परसेंट को आरोग्यनाथ साहब, इनके भी राय मशवरे से हमें पूरा मिलको तय कर ला को पूरे वाड़ा में करने का प्लान सोच को है।
ನನ್ನ ಹೆಸರು ಅಫ್ಸರ್ ಖಾನ್. ನಾವು ವಾರ್ಡ್ ನಂಬರ್ 16ರಲ್ಲಿ ನಿನ್ನೆ ಉಸ್ಮಾನ್ ನಗರದಲ್ಲಿ ಇದೇ ಫ್ರೀ ಕ್ಯಾಂಪ್ ಹಾಕಿದ್ರಿ. Voter ID card, health card ಮತ್ತೆ ಲೇಬರ್ ಕಾರ್ಡ್ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿನ್ನೆನೂ ಮಾಡಿದ್ರಿ. ಇವತ್ತು ಜಮಾಲ್ ಶಾ ನಗರದಲ್ಲಿ ಹಾಕಿದ್ರಿ. ಇದು 16ನೇ ವಾರ್ಡ್ಗೆ ಅಟ್ಯಾಚ್ ಆಗಿದೆ. ದರ್ಗಾ ಹಿಂದ್ಗಡೆ ಭಾಗ ಮುನ್ಸಿಪಲ್ಗೆ ಅಟ್ಯಾಚ್ ಆಗಿದೆ. ನಾವು ಇಲ್ಲಿ ಕೆಲಸ ಇವತ್ತು ಕ್ಯಾಂಪ್ ಹಾಕಿದ್ದೀರಿ. ಬೆಳಿಗ್ಗೆಯಿಂದ ಕೆಲಸ ನಡೀತಾ ಇದೆ. ಮತ್ತೆ ಮುಂದೆ ಅನ್ಸಾರಿ ಮೊಹಲ್ಲದಲ್ಲಿನೂ ಕ್ಯಾಂಪ್ ಹಾಕ್ತೀರಿ ನಾವು. ಇದರಲ್ಲಿ ನಮ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಸಮೀರ್ ಪಾಷಾ ಮತ್ತೆ ಬ್ಲಾಕ್ ಪ್ರೆಸಿಡೆಂಟ್ ಆದ ಆರೋಗ್ಯನಾಥ್ ಸರ್ ಅವರು ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಇಲ್ಲಿನ ಜನನು ನಮ್ಮ ಜೊತೆಯಲ್ಲಿದ್ದಾರೆ. ಜನಗಳ ಜೊತೆ ಸೇರ್ಸ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕ್ಯಾಂಪ್ ಇರುತ್ತೆ. ಈ ಮಾಧ್ಯಮದ ಮುಖಾಂತರ ನಾನು ಏನ್ ಹೇಳ್ತೀನಿ ಅಂದ್ರೆ, ಜನಗಳಿಗೆ ಬಂದು ಇಲ್ಲಿ ಫ್ರೀ ಆಗಿ ಮಾಡ್ತಾ ಇದೀರಿ, ಇದನ್ನ ಮಾಡಿಸ್ಕೊಂಡು ಇದರ ಲಾಭ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Labour card, health card, Ashwini card, vote ID card ये फ्री में बना ला करें। कल उस्मान नगर में वार्ड नंबर 16 में उस्मान नगर में कैंप डाले थे। इतवार के दिन शहंशाह नगर में वार्ड नंबर 18 में डाले थे। आज आपको वार्ड नंबर 16 को अटैच है इसे जमाल नगर दरगाह के पास से कैंप डाल को ही सुबह से काम चलने को है। इसमें आपको क्या है कर बोले तो हमारे स्टेट परसेंट, लेबर परसेंट।